ಕಳೆದ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಖಾತೆಯಾಗಿ ಅನುಭವದಲ್ಲಿದ್ದ ಜಮೀನು ಮಾಲೀಕರು ಈಗ ಭೂಮಿ ಹದ್ದುಬಸ್ತು ಮಾಡಲು ತಂತಿ ಬೇಲಿ ಅಳವಡಿಸಲು ಮುಂದಾದಾಗ ಹಲವರು ಇದಕ್ಕೆ ಅಡ್ಡಿಪಡಿಸಿದ್ದು, ಜಮೀನು ನಮ್ಮದು ಎಂದು ದಾಖಲೆಗಳು ಇಲ್ಲದಿದ್ದರೂ ದೌರ್ಜನ್ಯ ನಡೆಸಿ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಠಾಣೆಗೆ ದೂರು ನೀಡಲಾಗಿದೆ. ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಎಲ್ಲೂರು ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೈದು, ಸರ್ವೆ ನಂಬರ್ ನೂರ ಅರವತ್ತಾರು, ಸರ್ವೆ ನಂಬರ್ ನೂರ ಅರವತ್ತೆಂಟರಲ್ಲಿನ ಜಮೀನನ್ನ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಓಂಕಾರ್ ಸಿಂಗ್, ಉತ್ತಮ್ ಸಿಂಗ್ ಹಾಗೂ ನಾಮಧಾರಿ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ನ ಜನರಲ್ ಮ್ಯಾನೇಜರ್ ಆದ ವಿಕ್ಟರಿ ರಜನಿಕಾಂತ್ ಎಂಬುವರು ಕ್ರಯಕ್ಕೆ ಪಡೆದಿದ್ದು, ಎಂಆರ್ ಕೂಡ ಆಗಿದ್ದು ಪಹಣಿ ಇದೆ. ಆದರೆ ಈ ಜಮೀನಿಗೆ ಸಂಬಂಧವಿಲ್ಲದ ವ್ಯಕ್ತಿಗಳು ಎನಿಸಿಕೊಂಡ ಯರಮಾರನಹಳ್ಳಿ ಗ್ರಾಮದವರಾದ ಅಶ್ವತ್ಥಪ್ಪ, ಗೋಪಾಲಪ್ಪ ಹಾಗೂ ಮಲ್ಲೇಗೌಡ ಎಂಬುವರು ಜಮೀನಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಂಡು ತಂತಿ ಬೇಲಿ ಅಳವಡಿಸಲು ಮುಂದಾದಾಗ ಅಡ್ಡಿಪಡಿಸಿದ್ದ ಹಿನ್ನೆಲೆಯಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ಮೂರರಂದು ಮಿಡಿಗೇಶಿ ಠಾಣೆಗೆ ದೂರು ನೀಡಿದ್ದು, ಮೇಲಿನ ವ್ಯಕ್ತಿಗಳು ಯಾವುದೇ ದಾಖಲೆ ತರದ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ವರೆಗೂ ಅವಕಾಶ ಕಲ್ಪಿಸಿ ದಾಖಲೆ ನೀಡಲು ತಿಳಿಸಿದರು. ಆದರೆ ಅವಧಿ ಮೀರಿದರೂ ದಾಖಲೆಯನ್ನ ನೀಡಲು ಈ ಮೂವರು ವಿಫಲರಾಗಿದ್ದರು. ಅದರಂತೆ ಈಗ ಜಮೀನು ಹದ್ದುಬಸ್ತು ಮಾಡಲು ತಂತಿ ಬೇಲಿ ಅಳವಡಿಸಲು ಕಾರ್ಮಿಕರೊಂದಿಗೆ ತೆರಳಿದಾಗ ಸದರಿ ಅಶ್ವತ್ಥಪ್ಪ, ಗೋಪಾಲಪ್ಪ, ಮಲ್ಲೇಗೌಡ ಎಂಬುವರು ಕೆಲಸಕ್ಕೆ ಅಡ್ಡಿಪಡಿಸಿ ಜಮೀನಿನ ಒಳಗೆ ಅತಿಕ್ರಮ ಪ್ರವೇಶ ಮಾಡಿ ಕಲ್ಲುಗಳಿಂದ ಹಲ್ಲೆ ನಡೆಸಿದ್ದಾರೆ ಹಾಗೂ ಮಹಿಳೆಯರನ್ನ ಕರೆತಂದು ಗಲಾಟೆ ಮಾಡಿಸಿದ್ದಾರೆ ಎಂದು ಜಮೀನು ಮಾಲೀಕರಾದ ಓಂಕಾರ್ ಸಿಂಗ್, ಉತ್ತಮ್ ಸಿಂಗ್ ಮತ್ತು ವಿಕ್ಟರ್ ರಜನಿಕಾಂತ್ ಡಿವೈಎಸ್ಪಿಗೆ ದಾಖಲೆ ಸಮೇತ ದೂರು ನೀಡಿದ್ದು, ನಮಗೆ ರಕ್ಷಣೆ ಒದಗಿಸುವಂತೆ ಕೋರಿದ್ದಾರೆ.
ನೀನ್ ಜೈಲ್ಗೆ ಹಾಕೋ, ನಾವು ಜೈಲಾಗ ಅಂತ ನಮ್ಮ ಮನೆ ಮಕ್ಕಳು.
ಆಯ್ತಾ? ನಮ್ಮ ಇದ್ರಲ್ಲಿ ನೀವು ಟ್ರೆಸ್ ಪಾಸ್ ಮಾಡ್ಲಿಕ್ಕೆ ಬರಬೇಡಿ. ನಿಮ್ಮ ಇದ್ರಲ್ಲಿ ನೀವು ಮಾಡ್ಕೊಳ್ಳಿ, ನಮ್ದು ಅಗತ್ಯ ಇಲ್ಲ.
ಟ್ರೆಸ್ಪಾಸ್ ಮಾಡ್ತಾರ? ನಮ್ ನಮ್ಮನ್ನ ಡಾಕ್ಯುಮೆಂಟ್ಸ್ ಇದೆ, ಎಲ್ಲ.
ಹೇಳ್ತಾ ಇದ್ದೀವಿ, ನೀವು ಡಾಕ್ಯುಮೆಂಟ್ಸ್ ಇದ್ದು ಮಾತ್ರಕ್ಕೆ ಫಸ್ಟ್ ಪೊಸೆಷನ್ ಅಲ್ಲಿ ಯಾರಿದ್ದಾರೆ ತಿಳ್ಕೊಳ್ಳಿ.
ಮುಟ್ಟ ಪದಿ
ನೀವು ಪೊಸೆಷನ್ ಪೊಸೆಷನ್ ಬಿಡಿಸ್ಕೊಂಡು ನೀವು ಮಾಡ್ಕೊಳ್ಳಿ.
ಒಂದ್ ಮುಟ್ಟ ಮುಡ್ತೀನಿ ನೀನು. ಸಾಕು. ಸಾಕು.
ಏ, ಗಲಾಟೆ ಮಾಡ್ಬೇಡ್ರಪ್ಪ, ಸುಮ್ಮನೆ ಹೋಗ್ಬಿಡ್ರಿ.
ಬುಟ್ಟಗಿಲ್ಲ, ಬುಟ್ಟಗಿಲ್ಲ.
ನಮ್ಮಿಂದ ಆ
ನನಗೇನು ಹೆದರಿಕೆ ಇಲ್ಲ. ನಿನ್ನ ಎಂ ಎಲ್ ಗಂಡನೂ ಆಗು, ನಿನ್ನ ಎಂ ಎಲ್ ಗಂಡನೂ ಆಗು, ನಾನು ಪರವಾಗಿಲ್ಲ.
ಏಯ್ ಯಜಮಾನ್ರೆ, ಇಲ್ಲಿ ಹೇಳೋದ್ ಕೇಳ್ಕೊಳ್ಳಿ. ನಿಮ್ಗೆ
ನಾನು ಕೂಲಿ ಆಳು, ಮತ್ತೆ ಆ ಹೂವ ಅಕ್ಕ ಅಂದ್ರೆ ಸರಿ ಬರಲ್ಲ.
ನೀವು ಕೂಲಿ ಎಲ್ಲ ಕೂಲಿ ಅಷ್ಟೇ ಮಾಡ್ಬೇಕು. ನೀವು ಅಷ್ಟೇ, ನೀವು ಕೂಲಿ ಮಾಡೋದು ಕೂಲಿ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡೋದೆಲ್ಲ ಮಾಡಬೇಡಿ. ನೀವು ನಿಮ್ಮ ಕಂಪ್ನಿಯವ್ರಿಗೆ ಕೆಲಸ ಮಾಡೋದಷ್ಟೇ ನಿಮ್ಮಿದು.
ನಮ್ಗೆ ಎಪ್ಪತ್ತಾರು ತೆಗಿಯೋದ ವಿಡಿಯೋ.
ಹಾ, ನೀವು ಕಂಪ್ನಿಯಿಂದ ಅಷ್ಟೇ ನೀವು ಮಾಡಿ.
ಹಾ, ನನ್ಗೆ ಎಪ್ಪತ್ತಾರು ತೆಗಿಯೋದ ವಿಡಿಯೋ.
ಸಾಕು ಸಾಕಾಗಿದೆ ಸರ್. ಸುಮಾರು ಒಂದೂವರೆ ವರ್ಷದಿಂದ ಇದು ನಡೀತಾ ಇದೆ. ಯಾವಾಗ ನಾವು ಹೋಗಲಿ ಜಮೀನಿಗೆ, ನಮಗೆ ಕಲ್ಲಿಂದ ಹೊಡಿತಾರ, ಅವ್ರು ಲೇಡೀಸ್ ತಂದು ಮೇಲೆ ಬಿಡ್ತಾರ ಸರ್. ನಾವು ಭಯಪಟ್ಟು ಹೋಗಬೇಕು. ಸೊ ಫೆನ್ಸಿಂಗ್ ನಾವು ಮಾಡಿದ್ದೀವಿ ಸರ್ ಮೊನ್ನೆ. ಇವತ್ತು ಬೆಳಗ್ಗೆ ಬಂದು ಅವ್ರು ಲೇಡೀಸ್ಗೆ ತೊಗೊಂಡು ಎಲ್ಲ ಫೆನ್ಸ್ ಕಲ್ಲು ಕೂಚ ಎಲ್ಲ ಮುರಿದಾಕ್ಬಿಟ್ರು ಸರ್. ನಮಗೆ ಕಲ್ಲಿಂದ ಹೊಡೆದಾರ ಸರ್. ನಾವು ನಮ್ಮ ಜೀವ ಕಾಪಾಡ್ಲಿಕ್ಕೆ ಅಲ್ಲಿಂದ ಓಡ್ ಬಂದಿದ್ದೀವಿ ಸರ್. ನಾವು ಈಗ ಸಾಹೇಬ್ರು ಆಫೀಸ್ಗೆ ಬಂದೀವಿ, ಡಿ ಎಸ್ ಪಿ ಸಾಹೇಬ್ರ ಆಫೀಸ್ಗೆ ನ್ಯಾಯಕ್ಕೋಸ್ಕರ ಸರ್.
ನೀವು ಮಿಡಿಗೇಶಿ ಸ್ಟೇಷನ್ಗೆ ಹೋಗಲಿಲ್ವಾ?
ಮಡ್ಗೇಶಿ ಪೊಲೀಸ್ ಸ್ಟೇಷನ್ ಹೋಗಿದ್ದೀವಿ ಸರ್. ಅವ್ರು ಎರಡು ಸಲ ನ್ಯಾಯ ಹೇಳಾರ ಸರ್, ಇವರಿಗೆ ಬುದ್ಧಿ ಹೇಳಾರ ಸರ್. ಪರ್ ಅವ್ರಿಗೆ ಕಿವಿಗೆ ಹೋಗಿಲ್ಲ ಸರ್ ಅದು.
ಏನು ಡಾಕ್ಯುಮೆಂಟ್ ಏನಾದರೂ ಲ್ಯಾಂಡ್ ಇಲ್ಲೀಗಲ್ ಆಗಿದೆಯಾ ಅಂತ?
ಸರ್, ನೈನ್ಟೀನ್ ನೈಂಟಿಲಿಂದ ನಮ್ಮ ಹತ್ರ ಇದೆ ಸರ್. ನೈಂಟಿ ಮೂವತ್ತೈದು ವರ್ಷ ಆಗಿದೆ ಸರ್. ಇ ಸಿ ಇದೆ ನಮ್ಮ ಹತ್ರ, ಎಮ್ ಆರ್ ಇದೆ ಸರ್, ಆರ್ ಟಿ ಸಿ ಇದೆ, ಏನೇನು ಲೀಗಲ್ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಇದೆ ಸರ್.
ಅವ್ರ ಹತ್ರ ಏನಾರು ಇತ್ತಾ ಅಂತ?
ಅವ್ರ ಹತ್ರ ಏನಿಲ್ಲ ಸರ್. ನಾ ಅವರಿಗೆ ಒಂದು ಸಲ ಇಲ್ಲ ನೂರು ಸಲ ಕೇಳಿದ್ದೀವಿ, ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ, ನಿಮ್ಮ ಹತ್ರ ಯಾರು ಎಜುಕೇಟೆಡ್ ಪರ್ಸನ್ ಇದೆ ಅವರಿಗೆ ಡಾಕ್ಯುಮೆಂಟ್ಸ್ ಕೊಡಿ, ನಮ್ಮ ಹತ್ರ ಬನ್ನಿ ಮೀಟಿಂಗ್ ಮಾಡೋಣ, ನಿಮ್ಮ ಡಾಕ್ಯುಮೆಂಟ್ಸ್ ನಮಗೆ ತೋರಿಸಿ, ನಮ್ಮ ಡಾಕ್ಯುಮೆಂಟ್ ನಿಮಗೆ ತೋರಿಸ್ತೀವಿ, ನಿಮ್ಮ ಹತ್ರ ಡಾಕ್ಯುಮೆಂಟ್ ಅದು ಕರೆಕ್ಟ್ ಇತ್ತಂದರೆ ನಾವು ಭೂಮಿ ಬಿಟ್ಕೊಡ್ತೀವಿ ನಾವು. ಸೊ ಅದಕ್ಕೆ ಬಿ ರೆಡಿ ಇಲ್ಲ ಅವ್ರಂದ್ರೆ ನಾವು ಇಲ್ಲಿ ಇದ್ದು ಅದೇ ಡಾಕ್ಯುಮೆಂಟ್
ನೀವು ಕೊಂಡಿದ್ದು ಯಾರಿಂದ ಅದನ್ನು ಮುಂಚೆ ಯಾವಾಗ?
ಸರ್. ಸುಮಾರು ನೈಂಟಿಲಿಂದ ತೊಗೊಂಡಿವಿ ಸರ್, ಅಷ್ಟೇನು ಹೆಸರು ಗೊತ್ತಿಲ್ಲ, ಬಟ್ ರಿಜಿಸ್ಟರ್ಡ್ ಸೇಲ್ ಡೀಡ್ಸ್ ಎಲ್ಲ ಇದೆ ಸರ್.
ಹಾಂ, ಓಕೆ.
ನೈಂಟಿಲಿಂದ ಇದೆ ರೀ.
ಯಾರ ಹೆಸರಲ್ಲಿದೆ ಸರ್ ಲ್ಯಾಂಡ್ ನೀವು ತೊಗೊಂಡಿರೋದು?
ಈ ಪ್ರೆಸೆಂಟ್ ಓಂಕಾರ್ ಸಿಂಗ್ ಹೆಸರಿಗೆ ಇದೆ ಸರ್, ಉತ್ತಮ್ ಸಿಂಗ್ ಹೆಸರಿಗೆ ಇದೆ ಸರ್, ಮತ್ತು ಎರಡು ಎಕರೆ ನಾಮದಾರಿ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಹೆಸರಿಗೆ ಇದೆ ಸರ್.
ಓಕೆ ಓಕೆ
ವಿಕ್ಟರ್ ಅವರು manager, he's representing the company sir.
okay. ಈಗ ಮುಂದೇನು ಮಾಡ್ಬೇಕಂತ ಬಂದಿದ್ದೀರಿ ಇಲ್ಲಿಗೆ?
ನ್ಯಾಯಕ್ಕೋಸ್ಕರ ಬಂದ್ವಿ ಸರ್. ನಮಗೆ ಫೆನ್ಸಿಂಗ್ ಹಾಕ್ಲಿಕ್ಕೆ, ಪ್ರಾಪರ್ಟಿ ಎಂಜಾಯ್ ಮಾಡ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಸುರೇಂದರ್ ಸಿಂಗ್.
ಅಂತ ನಾನು ನಾಮಧಾರಿ ಸೀಡ್ಸಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ.
ನಮ್ಮದು ಕಂಪ್ನಿದು ಬಂದ್ಬಿಟ್ಟು ಇಲ್ಲಿ Madhugiri ಗ್ರಾಮದಲ್ಲಿ ಐಡಿಯಲ್ಲಿ ನಮ್ಮದು ಸುಮಾರು ನೂರಾರು ಎಕರೆ ಜಮೀನಿದೆ. ಅನೇಕ ಬಡವರಿಗೆಲ್ಲ ಕಂಪ್ನಿ ತುಂಬ ಹೆಲ್ಪ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮದು ತುಮಕೂರು ಹತ್ರ ನಮ್ಮದು ಜಮೀನಿದೆ, ಆರು ಎಕರೆ ಜಮೀನಿದೆ ಕಂಪ್ನಿದು. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಜಮೀನು ತಗೊಂಡು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಗೊಂಡಿದ್ದು, ಮೂವತ್ತೈದು ವರ್ಷದಿಂದ ನಾವೇ ಯೂಸ್ ಮಾಡ್ತಾ ಇದ್ದೀವಿ ಆ ಲ್ಯಾಂಡ್ನ. ಈಗ ದೌರ್ಜನ್ಯ ಮಾಡಿಕೊಂಡು ಅಲ್ಲಿ ಈ ಜಮೀನಿಗೂ ಅದಕ್ಕೂ ಸಂಬಂಧವೇ ಇಲ್ಲದೇ ಇರೋರು ಬಂದ್ಬಿಟ್ಟು ನಾವು ಫೆನ್ಸ್ ಹಾಕಕ್ಕೆ ಹೋಗ್ತಾ ಹೋದಾಗ ಅವ್ರು ಬಂದ್ಬಿಟ್ಟು ನಮಗೆ ಜಾಗ ಅನುಕೂಲ ಮಾಡಿ ಕೊಡ್ತಾ ಇಲ್ಲ. ನಾವು ಪೊಲೀಸ್ ಹತ್ರ ಕಂಪ್ಲೇಂಟ್ ಮಾಡಿದ್ದೀವಿ,
ಏನು ಅನುಕೂಲ ಮಾಡಿಕೊಡ್ತಿಲ್ಲ ಅವರು?
ಫೆನ್ಸ್ ಹಾಕೋಕ್ಕೆ ಬಿಡ್ತಾ ಇಲ್ಲ. ನಮಗೆ ಪೊಲೀಸ್ ಅವ್ರ ಹತ್ರ ಕಂಪ್ಲೇಂಟ್ ಕೂಡ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡಿ ಕೊಟ್ಟಾಗ ಕೂಡ ಅವ್ರು ಬಂದು ಅವ್ರಿಗೆ ಬುದ್ಧಿವಾದ ಹೇಳಿದರು. ಬುದ್ಧಿವಾದ ಹೇಳಿ ಕೂಡ ಅವರು ಯಾರ ಮಾತು ಕೇಳ್ತಾ ಇಲ್ಲ. ಅವರು ಪೊಲೀಸವ್ರು ಬಂದಾಗ ಹೋಗ್ಬಿಟ್ಟಿದ್ರು. ಈಗ ನಾವು ಹಾಕಿರೋ ಫೆನ್ಸ್ ಎಲ್ಲಾನು ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ಟು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಇವತ್ತು ಡಿ ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡಿ ನಮ್ಮ ಕಂಪ್ಲೇಂಟ್ಸ್ನ ಅವ್ರಿಗೆ ಹೇಳೋಣ ಅಂತ ನಾವು ಇಲ್ಲಿ ಬಂದಿದ್ದೀವಿ.
ಫೆನ್ಸಿಂಗ್ ಆದಮೇಲೆ
ಇವ್ರಿಗೆ.
ಓಕೆ, ಸೊ ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಾವು ಹಾಕಿರೋ ಫೆನ್ಸ್ ಎಲ್ಲ ಆ, ಅತಿಕ್ರಮವಾಗಿ ನಮ್ಮ ಜಮೀನಿಗೆ ಪ್ರವೇಶ ಮಾಡಿ ಆ, ನಾವು ಹಾಕಿರೋ ಕಲ್ಕುಚ್ಚ ಎಲ್ಲವನ್ನು ಒಡೆದು ಒಡೆದಾಕಿದ್ದಾರೆ.
ಅತಿಕ್ರಮ ಪ್ರವೇಶ.
ಕಂಬಿ ತಂತಿ ಎಲ್ಲ ಕೂಡ ಹಾಕಿದ್ದೀವಿ, ಮುಳ್ತಂತಿ ಅದೆಲ್ಲ ಕೂಡ ಕಿತ್ತಿ ಕಿತ್ತಾಕ್ಬಿಟ್ಟಿದ್ರು ಬೆಳಗಿಂದ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ಆ ಮಿಡಿಗೇಶಲ್ಲಿ?
ಸರ್, ಮಡಿಕೇಶಿಯಲ್ಲಿ ಎರಡು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ ಹಾಂ.
ಎರಡು ಸತಿ ಕಂಪ್ಲೇಂಟ್ ಕೊಟ್ಟಾಗ ಕೂಡ ಅವರು ಕೂಡ ಕರೆದು ಬುದ್ಧಿ ಹೇಳಿದರು. ಅವ್ರ ಹತ್ರ ಯಾವುದೇ ದಾಖಲಾತಿಗಳಿಲ್ಲ. ಯಾವುದೇ ದಾಖಲಾತಿಗಳು ಇದ್ರೂ ಇಲ್ಲದೆ ಇದ್ರೂ ಕೂಡ ಬಂದು ಇಲ್ಲಿ ಈ ಥರ ದೌರ್ಜನ್ಯ ಮಾಡಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಆ, ಸುಮಾರು ಇದು ಒಂದು ವರ್ಷ, ಒಂದೂವರೆ ವರ್ಷ ಕಾಲದಿಂದ ನಡೀತಾ ಇದೆ. ನಮಗೂ ಸಾಕಾಗ್ಬಿಟ್ಟು ಇವತ್ತು ನಾವು ಡಿ ಎಸ್ ಪಿ ಸಾಹೇಬ್ರನ್ನ ನೋಡಿಕೊಂಡು ನಮ್ಮ ಅರ್ಜಿ ಕೊಡೋಣ ಅಂತ ನಾವಿಲ್ಲಿ ಬಂದಿದ್ದೀವಿ.
ಆ, ಇದು ಅತಿಕ್ರಮ ಪ್ರ ಗೊತ್ತಾ ನಿಮಗೆ? ಅವರು ಪರಿಚಯ ಇದೆಯಾ?
ಆ, ಸರ್, ಅವರು ಅಲ್ಲಿ ನಾವು ಇದುವರೆಗೂ ಅವ್ರನ್ನ ನೋಡೇ ಇಲ್ಲ. ಅಶ್ವಥಪ್ಪ ಅಂದ್ಬಿಟ್ಟು, ಗೋಪಾಲಪ್ಪ ಮತ್ತು ಮಲ್ಲೇಗೌಡ ಅಂತ ಇವರು ಅವ್ರ ಫ್ಯಾಮಿಲಿ. ಅವ್ರು ಏನು ಮಾಡ್ತಾರೆ ಅಂದರೆ ಹೆಣ್ಮಕ್ಳನ್ನ ಕೂಡ, ಫ್ಯಾಮಿಲಿಯವ್ರನ್ನೂ ಕೂಡ ಕರೆಸ್ಬಿಟ್ಟು ನಮಗೆ ಯಾವುದೇ ಕೆಲಸ ಮಾಡೋಕ್ಕೆ ತುಂಬ ಅಡ್ಡಿ ಮಾಡ್ತಾ ಇದ್ದಾರೆ.
ಅವ್ರ ಡಿಮ್ಯಾಂಡ್ ಏನು ಸರ್?
ಸರ್, ಅವ್ರು ಹೇಳ್ತಾ ಇದ್ದಾರೆ ನಮ್ಮದು ಜಮೀನು ನಮ್ಮದು ಅಂತ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಯಾವುದೂ ದಾಖಲಾತಿ ಇಲ್ಲ. ಒಂದು ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಆಗ್ಬೋದು, ಒಂದು ಪರ್ಸೆಂಟು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಆದ್ರೂ ಈ ಥರ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ನಿಮಗೆ ನ್ಯಾಯ ಕೊಡಿಸ್ಬೇಕು.
ನಮಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಳಕ್ಕೆ ಬಂದಿದ್ದೀವಿ.
ಈಗ ನಡೆದಿರುವ ಹಲ್ಲೆ ಪ್ರಕರಣ ಠಾಣೆ ಮೆಟ್ಟಿಲೇರಿದ್ದು, ಸದರಿ ಜಮೀನು ಮಾಲೀಕರಿಗೆ ನ್ಯಾಯ ಒದಗಿಸಿಕೊಡಬೇಕಿದೆ.